ಹಾಯ್ ಎಲ್ಲರಿಗೂ, welcome back to another interesting video. ಹೋದ ವಿಡಿಯೋ ಒಳಗೆ ನೀವು ದೇವಕಾರ್ಯದ ಆಮೇಲೆ ಇದ್ರಗೋಳು ಕಾರ್ಯಕ್ರಮ Engagement ವಿಡಿಯೋ ಎಲ್ಲ ನೋಡ್ಕೊಂಬಂದಿರಿ. ಈಗ Wedding ಸೀರೀಸ್ ಒಳಗೆ ಲಾಸ್ಟ್ ವಿಡಿಯೋ ನೋಡ್ರಿ ಇದು. ಇನ್ನೇನು ಲಾಸ್ಟ್ ಮದ್ವೆ ವಿಡಿಯೋ ಇದು. ನಾವೆಲ್ಲರೂ ಮತ್ತೆ ರೆಡಿಯಾಗಿ ಟ್ರ್ಯಾಕ್ಸ್ ಒಳಗೆ ಕುಂತ ಹೊಂಟೇವು ನೋಡ್ರಿ. ನಾವು ಒಂದು ಒಂಬತ್ತು ಗಂಟೆ ಆಗಿತ್ತು ಬಿಟ್ಟಾಗ. ನಾಷ್ಟ ಅದು ಮಾಡ್ಕೊಂಡು ಎಲ್ಲರೂ ಈಗ ಹೊಂಟೇವಿ. ಬೈ ಲೆವೆನ್ ಇಲ್ಲ ಟೆನ್ ತರ್ಟಿ ರೀಚ್ ಆಗ್ತೇವೆ ನಾವು, ಯಾಕಂದ್ರೆ ಅದೇನು ನಿಯರ್ ಐತಿ. ಸೊ ಹೊಂಟೇವು ನೋಡ್ರಿ ಎಲ್ಲರೂ ರೆಡಿಯಾಗಿ. ಹೆಂಗೆ ಕಾಣ್ಸತ್ತೇವೆ ಅಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಹೋಗುವಾಗ ಫಸ್ಟ್ ಇಲ್ಲೇ ಡ್ಯಾಮ್ ಬರ್ತೈತಿ, ಆಮೇಲೆ ವಡಕೋಳಿ ಮಠ ಬರ್ತೈತಿ, ಜೋಗುಳ ಬಾವಿ, ಯಲ್ಲಮ್ಮ ಗುಡ್ಡ, ಹಾಗಾಗಿ ಇವೆಲ್ಲ ನೋಡ್ಕೊತ ಹೋದ್ವಿ ನೋಡ್ರಿ. ಇಲ್ಲಿಂದ ಒಂದು ಅರ್ಧ ತಾಸು ನೋಡ್ರಿ, ಈಗ ರೀಚ್ ಆಗೇ ಬಿಡ್ತೇವಿ. ನಾವು ಬರೋದಕ್ಕೆ ಇಲ್ಲಿ ನೋಡ್ರಿ ಬ್ರೈಡದ ಮೇಕಪ್ ಚಾಲು ಐತಿ. ಅದ್ರ ಜೋಡಿನ ನಮ್ಮ ಅಕ್ಕಂದು ಮೇಕಪ್ ಮಾಡಾಕತ್ತಾರ. ಸೊ ಇವ್ರದ್ದೆಲ್ಲ ಮೇಕಪ್ ಆದ್ಮೇಲೆ ಇನ್ನೇನು ಟ ಹನ್ನೆರಡು ಗಂಟೆಕನು ಅಕ್ಷತಾ ಟೈಮ್ ಇತ್ತು. ಸೊ ಅಷ್ಟರೊಳಗೆ ಇವರೆಲ್ಲ ಮೇಕಪ್ ಆಗ್ತಾರ. ಈಗ ಮದ್ವೆ ಪ್ರೋಗ್ರಾಮ್ ಸ್ಟಾರ್ಟ್ ನೋಡ್ರಿ. ಬ್ರೈಡ್ ಮತ್ತು ಗ್ರೂಮ್ ಇಬ್ಬರು ಸ್ಟೇಜ್ ಮೇಲೆ ಬಂದು ನಿಂತಾರ. ಅವ್ರನ್ನ ಬ್ಯಾಂಡ್ ಬಾಜಾತ್ರು welcome ಮಾಡಿ ಸೇಲ್ ಕರ್ಕೊಂಬಂದು ನಿಂದ್ರಸ್ಯಾರ. ಈಗ ಅವ್ರ ಮಾಂಗಲ್ಯ ಚೈನ್ ಹಾಕ್ತಾರ ನೋಡ್ರಿ.
देखो करीब से मिले हैं नसीब से, आएगा पल ये फिर कहाँ।
मैं तो तेरे नाल ही रहना जी, हर गम संग तेरे सहना जी, जो जग से कहा ना जाए वो मुझको बस तुझसे कहना जी। नज़्म नज़्म सा मेरे
ಇಲ್ಲೇ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ಅದು ಹೋಗಿ ನಿಂತಾರ. ಈಗೇನು ಅಕ್ಷತಾ ಟೈಮ್ ಇದು, ಮಾಲಿನೂ ಎಕ್ಸ್ಚೇಂಜ್ ಮಾಡ್ಕೋತಾರ ಒಬ್ರಿಗೊಬ್ರು. ಈಗ ಸ್ಟೇಜ್ ಮೇಲೆ ಏನು ನಿಂತಾರಲ್ಲ ಇವರೆಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸು. ಆಮೇಲೆ ಮಂದಿನೂ ಭಾಳ ಇದ್ರು, ಆಮೇಲೆ ಬಿಸಿಲು ಬಾ ಭಾಳ ಇತ್ತು. ಅಷ್ಟು ಬಿಸಿಲಿದ್ರು ಮಂದಿ ಏನು ಕಡಿಮೆ ಇದ್ದಿದ್ದಿಲ್ಲ, ಭಾಳ ಮಂದಿ ಇದ್ರು.
ठहर जा, मैं ख्वाब ख्वाब सा तेरी आंखों में जादू रे, मोहब्बत लुटाऊंगा मैं छेड़ के दिल का साज साज फिर गाऊंगा, फिर सबके दिल को आज। I feel like when I look into your eyes, I believe if you are from my side. इन लम्हों का मुझे कब से इंतजार था, इन खुशियों के लिए कब से बेकरार था। हीर मेरी है।
ಈಶ್ವರ ಧ್ಯಾನೋತ್ಸಾವಧಾನ ತದೇವ ಲಗ್ನಂ ಸುಜನಂತು ದೇವಾ ತಾರಾಬಲಂ ಚಂದ್ರಬಲಂತು ದೇವಾ ವಿದ್ಯಾಬಲಂ ದೈವಬಲಂತು ದೇವಾ ಗೌರೀಪತೇಂದ್ರಂ ಸ್ಮರಾಮಿ. ಜೈ ಮಂಗಲಂ ಜೈ ಜೈ ಶ್ರೀ ಪಾರ್ವತಿ ಪತೆ ಶಿವ ಹರ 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 ಮಹಾದೇವ್. ಶ್ರೀಯುತ ವೀರಣ್ಣ ಮಹಾರುದ್ರಪ್ಪ ಕರ್ಕಟ್ಟಿ ಇವರ ಚಿರಂಜೀವನಾಗಿರ್ತಕ್ಕಂಥ ಮಂಜುನಾಥ್ ಅವರ ಜೊತೆ ಚಿರಂಜೀವಿ ಕುಂಕುಮತಿ ಸೌಭಾಗ್ಯವತಿ ಕಾಂಕ್ಷಿಣಿಯಾದ ಸಹನಾ ಇವರ ಮದುವೆ ಶುಭ ಮುಹೂರ್ತಕ್ಕೆ ಆಗಮಿಸಿದಂತ ಎಲ್ಲ ಬಂಧು ಬಾಂಧವರು, ಕರಿಕಟ್ಟಿ ಹಾಗೂ ಮಂಗಳಗಟ್ಟಿ ಉಡುಪು ಇವರ ಬಂಧು ಬಾಂಧವರು ಊಟ ಮಾಡಿಕೊಂಡು ಹೋಗಬೇಕು. ಕರಿಕಟ್ಟಿ.
ಅಕ್ಷತಾ ಅದು ಬಿದ್ದ ಮೇಲೆ ಎಲ್ಲರೂ ಸ್ಟೇಜ್ ಮೇಲೆ ಹೊಂಟಾರ ನೋಡ್ರಿ. ಈಗ ವಿಶ್ ಮಾಡಕ್ಕೆ ಗದ್ಲು ಭಾಳ ಇತ್ತು, ಹಾಗಾಗಿ ಒನ್ ಬೈ ಒನ್ ಎಲ್ಲರೂ ಹೊಂಟಾರ. ನಾವು ಇಲ್ಲೇ ತೆಳಗೆ ಕುಂತಿದ್ವಿ ಇನ್ನ, ಯಾಕಂದ್ರೆ ಭಾಳ ಗದ್ಲಿತ್ತು, ಹಾಗಾಗಿ ನಾವು ಲೇಟಾಗಿನ ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳಿ ತೆಳಗೆ ಕುಂತಿದ್ವಿ. ನಾವು ಹೆಂಗೂ ಫ್ಯಾಮಿಲಿ ಮೆಂಬರ್ಸ್ ಇದ್ವಿ, ಆಮೇಲೆ ಗದ್ದಲು ಇತ್ತು, ಹಾಗಾಗಿ ಸ್ಟೇಜ್ ಮೇಲೆ ಹೋಗೋಕ್ಕಿಂತ ಫಸ್ಟನ್ನ ಇಲ್ಲಿ ಊಟಕ್ಕೆ ಬಂದ್ವಿ. ಊಟಕ್ಕೆ ಎಷ್ಟೆಲ್ಲ ವೆರೈಟಿ ಇತ್ತು ನೋಡ್ರಿ. ಮಡ್ಕಿ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಚಟ್ನಿ, ಜಾಮೂನ್, ಆಮೇಲೆ ಬರ್ಫಿ, ಹೀಗೆಲ್ಲ ಭಾಳ ವೆರೈಟಿ ಇದ್ದು. ಅನ್ನ, ಸಾಂಬಾರು, ಮಜ್ಜಿಗೆ ಇವೆಲ್ಲ ಇತ್ತು. ಆಮೇಲೆ ಊಟನೂ ಭಾಳ ಚಲೋ ಆಗಿತ್ತು.
दोनों ने हंसना, सबनू ने दसना। आज
ಊಟ ಎಲ್ಲ ಮುಗಿಸ್ಕೊಂಬಂದು ನಾವಿಲ್ಲೇ ಸ್ಟೇಜ್ ಮೇಲೆ ಬಂದೇವು ನೋಡ್ರಿ. ಈಗ ಇಲ್ಲೇ ಇವ್ರನ್ನೆಲ್ಲ ಕುಂದರ್ಸಿ ಆಯರಿ ಮಾಡಾಕತ್ತಾರ.
मिले हम, ये तो नहीं है बेवजह, मैनू जोगी होना, मैनू जोगी होना, मैनू जोगी होना। ओ मेरे दिल के लिफाफे में तेरा खत है जानिया, कसम से कसम से। सोना सोना इतना भी कैसे तू सोना, बेमाही मेरा कित्थे नहीं ओ दिल लगना। इतर सा मेरे कन्ना दे विच पिपल पुटियां बाही चूड़ा खनके। मैं फकीर तेरे कुर्बत का तुझसे तू मांगू रे। तू श्रृंगार मेरा तू है माई गहना वे। मैं तेरे लिए दुआ मंगदा, मैं जिथे जिथे जाहिरिए संग तेरा परछां मंगदा। जो जग से कहा ना जाए बस तुझसे कहना जी। कोशिशां मैं करिए, कोशिशां मैं करिए तुझको भूल दूर तक जाऊंगा, इस मंजर को इस पल को भूल ना पाऊंगा, मैं भूल इसे ना पाऊंगा। चाहने लगे देखो करीब से मिले हैं नसीब से, आएगा पल ये फिर कहाँ। मैं तो तेरे नाल ही रहना जी, हर गम संग तेरे सहना जी। जो जग से कहा ना जाए वो मुझको बस तुझसे कहना जी। नज़्म नज़्म सा मेरे होठों पे ठहर जा, मैं ख्वाब ख्वाब सा तेरी आंखों में जागूं रे। मोहब्बत लुटाऊंगा मैं छेड़ के दिल का साज साज फिर गाऊंगा।
फिर सबके दिल को आज।
ಆಯರದು ಎಲ್ಲ ಕೊಡೋದು ಮುಗ್ಸಿದ ಮೇಲೆ ಈಗ ನಾವು ಗ್ರೂಪ್ ಫೋಟೋಗೆ ನಿಂತೇವೆ ನೋಡ್ರಿ. ನಾವು ಇಷ್ಟು ಮಂದಿ ಆಗಿದ್ವಿ ನೋಡ್ರಿ ಮದ್ವಿಗೆ, ಇಷ್ಟು ನಮ್ಮ ಫ್ಯಾಮ್ಲಿ ಐತಿ ದೊಡ್ಡದು. ಸೊ ಎಲ್ಲರೂ ನಾವು ಮದ್ವಿಗೆ ಹೋಗಿದ್ವಿ. ಇನ್ನು ಯಾರಾರ ನಮ್ಮ ದೇವಕಾರ್ಯ ವ್ಲಾಗ್ ಮತ್ತು ಇದ್ರಗಳು ವ್ಲಾಗ್ ನೋಡಿಲ್ಲ ಅಂದ್ರೆ ನೋಡ್ಕೊಂಬರ್ರಿ. ಸೊ ಈ ವ್ಲಾಗ್ನು ಫುಲ್ ನೋಡ್ರಿ. ಅದಾದಮೇಲೆ ಬಿಸಿಲು ಭಾಳ ಇತ್ತು, ಹಾಗಾಗಿ ನಾವು ಇಲ್ಲೆಲ್ಲರೂ ಜ್ಯೂಸ್ ಕುಡ್ಯಾಕೆ ಬಂದೇವು ನೋಡ್ರಿ. ಯಾಕಂದ್ರೆ ಭಾಳ ಬಿಸಿಲು ಇತ್ತು, ಎಷ್ಟು ನೀರು ಕುಡಿದ್ರು ಸಾಕಾಗವಾಲ್ತಾಗಿತ್ತು. ಹಾಗಾಗಿ ಇಲ್ಲಿ ಜ್ಯೂಸ್ ಅದು ಕುಡಿದು ಮತ್ತು ಹೋಗಿ ಕುಂತ್ವಿ ನೋಡ್ರಿ. ಈಗ ಅವ್ರ ಫ್ಯಾಮಿಲಿ ಫೋಟೋಶೂಟ್ ಎಲ್ಲ ನಡ್ಯಾಕತ್ತೈತಿ. ನಮ್ಮದು ನಾ ಹೇಳಿದ್ನೆಲ್ಲ ನಿಮಗೆ ಹೋದ ವ್ಲಾಗ್ ಒಳಗೆ ಸ್ವಲ್ಪ ಮಂದಿ ಉಳ್ಕೊಂಡಿದ್ರು, ಸ್ವಲ್ಪ ಮಂದಿ ನಾವು ಅಷ್ಟೇ ಮನೆಗೆ ಹೋಗಿದ್ವಿ ಅಂತ ಹೇಳಿ. ಸೊ ಆಲ್ರೆಡಿ ಈಗ ಒಂದು ಟ್ರಿಪ್ ಊರಿಗೆ ಹೋದ್ರು, ನಾವು ಇನ್ನೊಂದು ಟ್ರಿಪ್ ಏನು ಉಳ್ಕೊಂಡೇವಿ ಕುಂತಿದ್ವಿ ಇಲ್ಲೇ. ಅದಾದಮೇಲೆ ನಮ್ಮ ಕಾಕಾ ಕಾಕಿಯದು ಬಂದಿದ್ರು, ಸೊ ಅವರು ಹೊಂಟಾರ ನೋಡ್ರಿ ಈಗ. ಸೊ ಇನ್ನೇನು ಮದ್ವೆ ವ್ಲಾಗ್ ಸೀರೀಸ್ ಮುಗ್ದು ಆಮೇಲೆ ಎಲ್ಲರೂ ಈಗ ತಮ್ಮ ತಮ್ಮ ಊರಿಗೆ ಹೊಂಟಾರ ನೋಡ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಾಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆಮೇಲೆ ಇಲ್ಲಿ ಮುಂದೆ ಸ್ವಲ್ಪ ಫೋಟೋಸ್ ತಗೊಂಡೇವು ನಾವು, ಅವನ್ನೆಲ್ಲ ಆ್ಯಡ್ ಮಾಡೇನು ನೋಡ್ರಿ. ಇನ್ನು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋದನ್ನ ಮರಿಬ್ಯಾಡ್ರಿ, ಭಾಳಷ್ಟು ಮಂದಿಗೆ ಶೇರ್ ಮಾಡಿರಿ. Thank you.
If you are from my side, इन लम्हों का मुझे कब से इंतजार था, इन खुशियों के लिए कब से बेकरार था। भीड़ मिली है।